Hello viewers, welcome to Hemadri Kitchen. Hemadri ಕಿಚನ್ನಲ್ಲಿ ನಾವಿವತ್ತು ಬಿಸಿ ಬಿಸಿ ಮುದ್ದೆ ಅನ್ನದ ಜೊತೆಗೆ ಒಣ ಅವರೆಕಾಳಿನ ಸಾರು ಜೊತೆ ಬಂದಿದ್ದೀನಿ. ಏನಪ್ಪ ಇದು, ಡಿಸೆಂಬರಲ್ಲಿ ಹಸಿ ಅವರೆಕಾಳು ಸಿಗೋ ಅಂಥ ಟೈಮಲ್ಲಿ ಒಣ ಅವರೆಕಾಳು ಸಾರ ಅಂತ ಆಶ್ಚರ್ಯ ಪಡ್ತಿದ್ದೀರಾ? ಹೌದು, ಚಳಿಗಾಲದಲ್ಲಿ ಬರುವಂತಹ ಕೆಮ್ಮು, ನೆಗಡಿ, ಶೀತ, ಜ್ವರ ಈ ಥರ ಎಲ್ಲ ಕಾಯಿಲೆಗಳಿಗೂ ಒಣ ಅವರೆಕಾಳೇ ಮದ್ದು. ಅದು ಹೇಗೆ ಅಂತ ನೋಡೋಣವಾ? ಅವರೆಕಾಳಿನಲ್ಲಿ protein, fibre, vitamins, minerals like iron, calcium, magnesium, potassium, copper, zinc, ಅಬ್ಬಬ್ಬ ಒಂದಲ್ಲ ಎರಡಲ್ಲ ತುಂಬ ಪೋಷಕಾಂಶಗಳನ್ನು ಅವರೆಕಾಳು ಹೊಂದಿದೆ. ಬನ್ನಿ, ಒಣ ಅವರೆಕಾಳು ಸಾರು ಮಾಡ್ತಾ ಇದರಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ. ಅವರೆಕಾಳು ಸಾರು ಮಾಡೋದಕ್ಕೆ ಮೊದಲು ಒಂದು ಕಪ್ ಅವರೆಕಾಳನ್ನು ತಗೊಂಡಿದ್ದೀನಿ. ಅದನ್ನು ಹೀಗೆ ಕುಕ್ಕರ್ನಲ್ಲಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಕೆಂಪಗಾಗೋವರೆಗೂ ಹುರಿಬೇಕು. ಇದು ಚಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ನಿಧಾನವಾಗಿ ಹುರಿಬೇಕು. ಅವರೆಕಾಳು ಬ್ರಾಂಕೈಟಿಸ್ ಮತ್ತು ಶ್ವಾಸ ಸಂಬಂಧ ಕಾಯಿಲೆಗಳು ಯಾವುದೇ ಇರಲಿ ಇದು ಕಡಿಮೆ ಮಾಡುತ್ತೆ. ಇದು ನಾವು ಕೆಮ್ಮಿದಾಗ ಉರಿಯೂತ ಆಗತ್ತೆ, ಮೂಗು ಕಟ್ಟಿರುತ್ತೆ, ಅದನ್ನೆಲ್ಲ ಇದು ಓಪನ್ ಮಾಡಿ ಉಸಿರಾಟಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ನಾವು ಚಳಿಗಾಲದಲ್ಲಿ ಈ ಒಣ ಅವರೆಕಾಳು ಸಾರನ್ನು ಮಾಡ್ತೀವಿ. ಅವರೆಕಾಳಿನಲ್ಲಿ ಪ್ರೋಟೀನ್, ಫೈಬರ್ ಇರೋದ್ರಿಂದ ನಮ್ಮ ಗಟ್ ಹೆಲ್ತು ಮತ್ತು ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬ ಒಳ್ಳೆಯದು. ಇದರಲ್ಲಿ ಕ್ಯಾಲ್ಶಿಯಂ, ಫಾಸ್ಫರಸ್, ವಿಟಮಿನ್ ಡಿ ಇರೋದ್ರಿಂದ ನಮ್ಮ ಮೂಳೆಗಳನ್ನು ಇದು ಗಟ್ಟಿ ಮಾಡುತ್ತೆ. ಅವರೆಕಾಳಿನಲ್ಲಿ ಪೊಟ್ಯಾಷಿಯಮ್ ಇರೋದ್ರಿಂದ ಬ್ಲಡ್ ಪ್ರೆಷರ್ನ ಇದು ಕಡಿಮೆ ಮಾಡುತ್ತೆ. ಬ್ಲ ಮೆಗ್ನೀಷಿಯಮ್ ಇರೋದ್ರಿಂದ ನಮ್ಮ ಬ್ರೈನ್ ಹೆಲ್ತ್ಗೆ ಇದು ತುಂಬ ಒಳ್ಳೆಯದು. ಏಕಾಗ್ರತೆ ಇಂಪ್ರೂವ್ ಮಾಡುತ್ತೆ, ಮೂಡ್ ಸ್ವಿಂಗ್ ಆಗೋದನ್ನು ಇದು ತಡೆಗಟ್ಟುತ್ತೆ ಮತ್ತು ನರ್ವಸ್ ಸಿಸ್ಟಮ್ಗೆ ತುಂಬ ಒಳ್ಳೆಯದು. ಫ್ರೀ ರ್ಯಾಡಿಕಲ್ಲಿಂದ ಬ್ರೈನ್ ಫಂಕ್ಷನ್ ಇಂಪ್ರೂವ್ ಆಗುತ್ತೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಸೆಲ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ. ಬ್ಲಡ್ ಶುಗರ್ ಇರ್ಬೋದು, ವೆಯ್ಟ್ ಕಂಟ್ರೋಲ್ ಮಾಡೋರು ಎಲ್ಲ ಅವರೆಕಾಳನ್ನು ಹೆಚ್ಚು ಹೆಚ್ಚಾಗಿ ಸೇವಿಸ್ಬೋದು. ನೋಡಿ, ಹೀಗೆ ಅವರೆಕಾಳನ್ನು ಕೆಂಪಗೆ ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಹುರಿದು ತೆಗೆದಿಟ್ಕೊತಾ ಇದ್ದೀನಿ. ಇದನ್ನು ಒಂದು ಬಟ್ಟಲ್ಗೆ ಹಾಕ್ಕೊಂಡು ಬಿಸಿ ನೀರನ್ನು ಅದಕ್ಕೆ ಹಾಕಿ ಒಂದು ಹಾಫ್ ಆ್ಯನ್ ಅವರ್ ನೆನೆಸ್ಬೇಕಾಗತ್ತೆ. ಈಗ ಅವರೆಕಾಳು ಸಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ, ಸಾಂಬಾರು ಪುಡಿ ಎರಡು ಸ್ಪೂನು, ಬೇಳೆ ಸಾರಿನ ಪುಡಿ ಅದು, ಈರುಳ್ಳಿ, ಹುಣಸೆ ಹಣ್ಣು ನಿಂಬೆ ಗಾತ್ರದಷ್ಟು, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಕರಿಬೇವು. ಇದೆಲ್ಲವನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಫೈನ್ ಪೇಸ್ಟ್ ಮಾಡ್ಕೋಬೇಕು ಎಲ್ಲನೂ. ಹುಣಸೆಹಣ್ಣು ಹಾಗೆ ಇಟ್ಕೋತೀನಿ, ಯಾಕೆಂದರೆ ಅದರಲ್ಲಿ ಮಣ್ಣು, ಹುಣಸೆಹಣ್ಣು ತೊಕ್ಕೆಲ್ಲ ಇರುತ್ತೆ, ಎಲ್ಲ ತೆಗಿಬೇಕು. ಅದಕ್ಕೆ ನೆನೆಸ್ಬಿಟ್ಟು ತೊಳೆದು ಹಾಕ್ತೀನಿ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎರಡು ಗಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಒಂದು ಸ್ಪೂನ್ ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಚಿಚ್ಕೊಂಡು ಹಾಕ್ಕೊಳ್ಬೇಕು. ಈಗ ಕುಕ್ಕರ್ ಇಟ್ಟು ಅದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಟಪಟ ಅಂದ ಮೇಲೆ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕರಿಬೇವು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಎಣ್ಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಬದನೆಕಾಯಿಗೆ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಅದು ಚೆನ್ನಾಗಿ ಬೆಂದು ಕಲಸೋಗೋದಿಲ್ಲ. ಟೊಮೆಟೊ ಮತ್ತು ಸಾಂಬಾರು ಪುಡಿನೂ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು.
ಈಗ ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀವಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದೆರಡು ನಿಮಿಷ ಈಗ ಇದರಲ್ಲೇ ಫ್ರೈ ಮಾಡ್ಕೋಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಮಿಕ್ಸಿಲಿರೋ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಬೋದು. ಸ್ವಲ್ಪ ತೆಳ್ಳಗೆ ಸಾರು ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿರಬೇಕು ನಮಗೆ ಅಂದರೆ ಗಟ್ಟಿಯಾಗೆ ಮಾಡ್ಕೋಬೋದು. ನಾನು ಈ ಕನ್ಸಿಸ್ಟೆನ್ಸಿಲಿ ಮಾಡ್ತಾಯಿದ್ದೀನಿ. ಸಾರು ಚೆನ್ನಾಗಿ ಕುದಿ ಬರಬೇಕು. ಈಗ ಇದನ್ನು ಮುಚ್ಚಿಟ್ಟು ಇದನ್ನು ಕುಕ್ಕರ್ನಲ್ಲೂ ಹಾಕಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಹಾಗೇ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಾಕಿ ಚೆನ್ನಾಗಿ ಕಲಸಿ ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಇದು ನೀರಾಗೆ ಕಾಣಿಸುತ್ತೆ, ಆದರೆ ಬೆಂದ ಮೇಲೆ ಇದು ಗಟ್ಟಿಯಾಗಿ ಇರುತ್ತೆ, ನೀರ ನೀರಿರೋದಿಲ್ಲ. ಸಾಂಬಾರು ಚೆನ್ನಾಗಿ ಕುದ್ದಿದೆ. ಈಗ ನಾವು ನೆನೆಸಿಟ್ಕೊಂಡಿರೋ ಅಂಥ ಅವರೆಕಾಳನ್ನು ಚೆನ್ನಾಗಿ ತೊಳೆದು ಹಾಕಬೇಕು. ಇದು ಈಗಾಗಲೇ ಒಂದು ಏಯ್ಟಿ ಪರ್ಸೆಂಟು ಬೆಂದಿದೆ. ಯಾಕೆಂದರೆ ಹುರಿದಿರ್ತೀವಿ ಮತ್ತು ನೆನೆಸಿರ್ತೀವಲ್ಲ, ಅದಕ್ಕೆ. ಅದನ್ನು ಸಾರಿಗೆ ಸೇರಿಸಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸಾರು ಚೆನ್ನಾಗಿ ಮರಳಿದಾದಮೇಲೆ ಮುಚ್ಚಿಡೋಣ. ಇದಕ್ಕೆ ಸ್ವಲ್ಪ ಅಂದರೆ ನಾವು ಹುಣಸೆ ಹಣ್ಣು ತೊಳೆದು ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಈಗ ಸೇರಿಸ್ಕೊಳ್ಬೇಕು. ಈಗ ನಮ್ಮ ಅವರೆಕಾಳು ಸಾರು ರೆಡಿಯಾಗಿದೆ. ನೋಡಿ, ಅವರೆಕಾಳು ಬೆಂದಿದೆಯಾ ಅಂತ ನೋಡ್ಕೊಳ್ಳಿ. ಬೆಂದರೆ ಅವರೆಕಾಳು ಸಾರು ರೆಡಿ. ಕೊನೆಯಲ್ಲಿ ಹುಣಸೆ ರಸ ಹಾಕಬೇಕು. ಹುಣಸೆ ರಸ ಹಾಕಿ ಎರಡು ಕುದಿ ಬಂದರೆ ಸಾಕು, ಸಾರು ರೆಡಿಯಾಗತ್ತೆ.
ಒಣ ಅವರೇಕಾಳು ಸಾರು ವಿಂಟರ್ ಸೀಸನಲ್ಲಿ ಮಾಡಲೇಬೇಕಾದಂಥ ಒಂದು ಆಹಾರ. ಚಳಿಗಾಲದಲ್ಲಿ ಬರುವಂಥ ಎಲ್ಲ ಆರೋಗ್ಯ ಸಮಸ್ಯೆಗಳಿಂದ ನಾವು ದೂರ ಇರ್ಬೋದು. ಅವರೇಕಾಳು ಒಂದು ಡಯಟ್ರಿ ಫುಡ್ಡು. ಇದು ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಒಳ್ಳೆಯದು. ಇದನ್ನು ತಿಂದರೆ ನಮಗೆ ಹೊಟ್ಟೆ ತುಂಬಿದ ಹಾಗೆ ಇರುತ್ತೆ, ಯಾಕೆಂದರೆ ಇದರಲ್ಲಿ ಜಾಸ್ತಿ ಫೈಬರ್ ಇರುತ್ತೆ. ಇದು ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿರೋ ಅಂಥ ಸಾಂಬಾರು. ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಅವರೇಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನಾವು ಊರಿಗೆ ಹೋದಾಗ ಹೀಗೆ ಹಪ್ಳನ ನೋಡಿ ಹೀಗೆ ಸ್ಟವ್ ಮೇಲೆ ಸುಟ್ಕೊಳ್ತಿದ್ವಿ. ಅಂದರೆ ಅಲ್ಲಿ ಒಲೆ ಇರ್ತಿತ್ತು, ಒಲೆಯಲ್ಲಿ ಸುಟ್ಟು ಕೊಡ್ತಾಯಿದ್ರು ನಮಗೆ, ಎಣ್ಣೆನಲ್ಲಿ ಕರಿತಾ ಇರಲಿಲ್ಲ. ಯಾರ್ಯಾರು ಈ ರೀತಿ ನಿಮ್ಮ ಅಜ್ಜಿಯ ಕೈಯಿಂದ ಹಪ್ಳ ಸುಟ್ಕೊಂಡು ತಿಂದಿದ್ದೀರಾ ಕಮೆಂಟ್ ಮಾಡಿ. ಇದೇ ಥರ ಪಾರಂಪರಿಕ ಅಡಿಗೆಗಳ ವಿಡಿಯೋಗಳನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.